ಒಂದು ಊರಿನಲ್ಲಿ ಅಣ್ಣ ತಮ್ಮ ಇದ್ದರು. ಅಣ್ಣ ಶ್ರೀಮಂತ, ತಮ್ಮ ಬಡವ. ಒಂದು ದಿವಸ ತಮ್ಮ ಅಣ್ಣನ ಹತ್ರ ಸಹಾಯ ಕೇಳಕ್ಕೆ ಅಂತ ಹೋದ. ಅಣ್ಣ ನನ್ನ ಹತ್ರ ನೀನು ಯಾವಾಗಲೂ ಸಾಲ ಕೇಳಕ್ಕೆ ಬರ್ತೀಯಾ ಅಂತ ಕೋಪಗೊಂಡು ಅವನ್ನ ಮನೆಯಿಂದ ಹೊರಗಡೆ ಕಳಿಸ್ದ. ದಾರಿಯಿಂದ ಬೇಜಾರ್ಕೊಂಡ ತಮ್ಮ ತನ್ನ ಮನೆಗೆ ಹೊರಟ. ದಾರಿಯಲ್ಲಿ ಅವನಿಗೆ ಒಬ್ಬ ಬಡ ಮುದುಕ ಸೌದೆ ಹೊರಲು ಕಷ್ಟಪಡುತ್ತಿರೋದು ನೋಡಿ ಇವನಿಗೆ ಸಹಾಯ ಮಾಡಬೇಕು ಅಂತ ಅಂದ್ಕೊಂಡವನಿಗೆ ಆ ಸೌದೆನ ಅವನ ಮನೆಗೆ ತಲುಪಿಸ್ತಾನೆ. ಇದರಿಂದ ಸಂತೋಷಗೊಂಡ ಮುದುಕ ಅವನಿಗೆ ತನ್ನ ಮನೆಯಲ್ಲಿದ್ದ ಮೂರು ಶೇಂಗಾ ಹೋಳಿಗೆನ ಕೊಟ್ಟು, ನಾನು ಹೇಳ್ದಂಗೆ ಮಾಡು, ನಿನಗೆ ತುಂಬ ಸಹಾಯ ಆಗುತ್ತೆ ಅಂತ ಹೇಳ್ತಾನೆ. ಇಲ್ಲಿಂದ ನೀನು ನೇರವಾಗಿ ಕಾಡಿಗೆ ಹೋಗು, ಕಾಡಿನಲ್ಲಿ ನಿನಗೆ ಒಂದೇ ಥರದ ಮೂರು ನೇರಳೆ ಹಣ್ಣು ಕಾಣಿಸುತ್ತದೆ. ಅದನ್ನು ರುಚಿಸಿದ್ರೆ ನಿನಗೊಂದು ಬೆಟ್ಟ ಕಾಣಿಸುತ್ತೆ. ಬೆಟ್ಟದಲ್ಲಿ ನಿನಗೊಂದು ಮನೆ ಕಾಣಿಸುತ್ತೆ. ಮನೆಯಲ್ಲಿ ಮೂರು ಜನ ಕುಳ್ಳು ಮನುಷ್ಯರು ಸ ಕಾಣಿಸ್ತಾರೆ. ಅವರಿಗೆ ಈ ಶೇಂಗಾ ಹೋಳಿಗೆನ ಕೊಡು ಅಂತ ಹೇಳ್ತಾನೆ. ಆಯಿತು ಅಂತ ಅಂದ್ಬಿಟ್ಟು ತಮ್ಮ ಕಾಡಿಗೆ ಹೋಗಿ ಆ ಕುಳ್ಳು ಮನುಷ್ಯರನ್ನ ಹುಡುಕಿ ಆ ಶೇಂಗಾ ಹೋಳಿಗೆನ ಕೊಡ್ತಾನೆ. ಇದರಿಂದ ಸಂತೋಷಗೊಂಡ ಕುಳ್ಳ ಮನುಷ್ಯರು ಅವನಿಗೆ ಒಂದು ಬೀಸೋಕಲ್ಲನ್ನ ಕೊಟ್ಟು, ನೀನು ಏನು ಬೇಕಾ ಕೇಳು, ಈ ಬೀಸೋಕಲ್ಲು ನಿನಗೆ ಕೊಡುತ್ತದೆ, ನಿನ್ನ ಆಸೆ ಈಡೇರಿದ ಮೇಲೆ ಇದನ್ನೊಂದು ಕಪ್ ಕೆಂಪು ಮುಟ್ ಬಟ್ಟೆಯಲ್ಲಿ ಮುಚ್ಚಿಡು ಅಂತ ಹೇಳ್ತಾರೆ. ಆಯಿತು, ಬೀಸೋಕಲ್ಲಿಂದ ಅವನು ಸಹಾಯ ಪಡೆದು ಶ್ರೀಮಂತನಾಗ್ತಾನೆ. ಅದರಿಂದ ಅವನು ಒಂದು ಭವ್ಯವಾದ ಅರಮನೆಯನ್ನು ಕಟ್ತಾನೆ. ಇದರಿಂದ ಅಣ್ಣನಿಗೆ ಸ್ವಲ್ಪ ಅಸೂಯೆ ಉಂಟಾಗುತ್ತದೆ. ಹೇಗೆ ಇವನು ಶ್ರೀಮಂತ ಆದ ಆ ಗುಟ್ಟನ್ನು ತಿಳಿದುಕೊಂಡು ಆ ಬೀಸೋಕಲ್ಲನ್ನ ತಮ್ಮನಿಂದ ಅಪಹರಿಸ್ತಾನೆ. ಅಪಹರಿಸಿ ಒಂದು ಹಡಗ ಹಡಗಲ್ಲಿ ಬೇರೆ ದ್ವೀಪಕ್ಕೆ ಹೊರಡ್ತಾನೆ. ಅವನು ಹಡಗಲ್ಲಿ ಹೋಗ್ತಿರುವಾಗ ಬೀಸೋಕಲ್ಲನ್ನ ಪರೀಕ್ಷಿಸಬೇಕು ಅಂತ ಅವನು ಉಪ್ಪನ್ನು ಬೇಡ್ತಾನೆ. ಉಪ್ಪು ಒಂದೇ ಸಮ ಬರುತ್ತೆ, ಅವನಿಗೆ ನಿಲ್ಲಿಸೋ ಬಗ್ಗೆ ಗೊತ್ತಿರಲ್ಲ. ಉಪ್ಪಿನ ತೂಕ ಜಾಸ್ತಿಯಾಗಿ ಹಡಗು ಮುಳುಗೋಗುತ್ತೆ, ಅಣ್ಣನೂ ಮುಳುಗೋಗ್ತಾನೆ. ಈ ಕಥೆಯ ನೀತಿ ಏನೆಂದರೆ, ಅಸೂಯೆ ಪಡಬಾರ್ದು, ಒಬ್ರಿಗೊಬ್ರು ಸಹಾಯ ಮಾಡಬೇಕು. ಪಾಲಿಗೆ ಬಂದಿದ್ದು ಪಂಚಾಮೃತ. Chaaru Cultural Foundation ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Bye friends, thank you for watching.